ಏಯ್, ಆಟ ಆಡ್ತಿದಾರ?
ಚೆನ್ನಾಗಿದೆ movie, nice movie.
Power house, power house, power house.
Chindi Chitranna.
ಹೇಗಿತ್ತು ಸಿನಿಮಾ?
Super, super.
ಹೇಗಿತ್ತು ಸರ್ ಸಿನಿಮಾ?
ಹಾಂ, ತುಂಬ ಚೆನ್ನಾಗಿದೆ ಮೇಡಮ್. ತುಂಬ ಫಿಲಿಮ್ ಮೂವಿ ತುಂಬ ನೋಡೋವಂಥ ಇಂಟ್ರೆಸ್ಟಿಂಗ್ ಇದೆ. ಎವ್ರಿ ಟೈಮ್, ಎವ್ರಿ ಸೆಕೆಂಡು ನೋಡೋವಂಥ ಇಂಟ್ರೆಸ್ಟ್ ಇದೆ. ಚೆನ್ನಾಗಿ ಮಾಡಿದ್ದಾರೆ. Thank you.
Cinema ಹೇಗಿತ್ತು?
ಚೆನ್ನಾಗಿತ್ತು.
ನೈಸ್, ನೈಸ್, ಸೂಪರ್ ಆಗಿದೆ.
Super movie. Movie was very good. Anirudh B G M ಅಂತೂ ತುಂಬ ಚೆನ್ನಾಗಿತ್ತು. ನಾನು ಪಕ್ಕಾ ರಜನಿ ಫ್ಯಾನು. ಆ್ಯಕ್ಚುಲಿ ಉಪ್ಪಿ ಸರ್ ಬಂದಾಗ ಥಿಯೇಟ್ರ್ ಫುಲ್ ವೈಬ್ರೇಷನ್ ಆಯಿತು.
ಹೇಗಿತ್ತು ಸಿನಿಮಾ?
நல்லா இருக்கு மூவி.
நல்லா இருக்கு. ஃபைட்ஸ் வேணுமா? ஃபைட்ஸ் இருக்கு. சாங் வேணுமா? சாங் இருக்கு.
நல்லா இருக்கு.
ತಲೈವರ್ ಮೂವಿ ಮಾಸ್.
ಹೇಗಿತ್ತು?
ಸೂಪರ್ ಆಗಿತ್ತು.
ಎಕ್ಸೈಟ್ಮೆಂಟ್ ಎಲ್ಲ?
ಎಕ್ಸೈಟ್ ಕ್ಲಿಯರ್ ಆಗಿತ್ತು. ಎಷ್ಟು ಚೆನ್ನಾಗಿ ಓಡುತ್ತೆ.
ಸೂಪರ್, ಸೂಪರ್, ಚೆನ್ನಾಗಿದೆ, ಚೆನ್ನಾಗಿದೆ.
Just awesome.
Nice.
ಹೇಗಿತ್ತು sir cinema?
Very good, very good, no doubt.
Coolie number five eight two three.
Super, super. Power pack.
Thousand crores confirm.
Thousand crore, thousand crore.
Must watch, must watch. Super star பத்த வச்சிட்ட பரட்ட.
Thalaivar, Thalaivar fan.
தலைவா.
Super, super, super film. ಎಲ್ಲ ಬಂದು ನೋಡಿ, ಫ್ಯಾಮಿಲಿ ಜೊತೆ ನೋಡಿ, ಎಲ್ಲ ಬಂದು. ಸಕ್ಕತ್ತಾಗಿದೆ ಫಿಲ್ಮ್. ಉಪೇಂದ್ರ ಸೂಪರ್ ಆಗಿದ್ದಾರೆ, ನಮ್ಮ ಬಾಸು ಸೂಪರ್ ಆಗಿದ್ದಾರೆ, ಎಲ್ಲ ಚೆನ್ನಾಗಿದೆ. ಫ್ಯಾಮಿಲಿ ಜೊತೆ ಬಂದು ನೋಡೋಕೆ ತಕ್ಕ ಫಿಲ್ಮ್ ಇದು. ಎಲ್ಲ ಬಂದು ನೋಡಿ, ಸೂಪರ್ ಹಿಟ್ ಫಿಲ್ಮ್ ಇದು.
ಯಾರ ರೋಲ್ ಇಷ್ಟ ಆಯ್ತು ಸರ್ ತುಂಬಾ ನಿಮಗೆ?
ಮೇಡಮ್, ಸೂಪರ್ ಸ್ಟಾರ್ ಒಂದು, ಉಪೇಂದ್ರ, ಇಬ್ಬರು ಸಖತ್ತಾಗಿ ಮಾಡಿದ್ದಾರೆ. ಗ್ಯಾರಂಟಿ ಇದು ಬಂದ್ಬಿಟ್ಟು hundred percent super hit film. Thank you.
ಹೇಗಿತ್ತು sir cinema?
As very good movie, too good, everyone should watch. I don't think so this not ಇದು ಏನು ವೈಲೆನ್ಸ್ ಏನು ಅಷ್ಟೇನಿಲ್ಲ. ಮಕ್ಕಳೆಲ್ಲ ಬಂದು ನೋಡ್ಬೋದಾಗಿದೆ. ಬಟ್ ಎಲ್ಲರೂ ಬಂದರೆ ಚೆನ್ನಾಗಿರುತ್ತೆ. ಸೊ ಒಳ್ಳೆ reviews, too good, keep it up, thank you.
Super, super, super star Rajinikanth.
Climax ಅದು ಸೂಪರ್ ಆಗಿದೆ ಫಿಲಮ್. ಲಾಸ್ಟ್ ಫಸ್ಟ್ ಲಾಸ್ಟ್ವರೆಗೂ ಆಕ್ಷನ್ ಫಿಲಮು, ಆಕ್ಷನ್ ಫಿಲಮು ತುಂಬ ಬೋರ್ ಹೊಡೆಯೋದಿಲ್ಲ ಸ್ವಲ್ಪ ಸ್ವಲ್ಪ ಇಲ್ಲ, ಕೊನೆ ಗಂಟೆ ನೋಡ್ಬೋದು, ವಿತ್ ಫ್ಯಾಮಿಲಿ ಜೊತೆ ನೋಡ್ಬೋದು.
ಸೂಪರ್ ಆಗಿದೆ ಫಿಲಮ್. ಎಸ್ಪೆಷಲಿ ನಮ್ಮ ಉಪ್ಪಿ ಬಾಸ್ನ ಲೋಕೇಶ್ ಕನಕರಾಜ್ ತೋರಿಸಿರೋ ಅಷ್ಟು ಚೆನ್ನಾಗಿ ಕನ್ನಡ ಇಂಡಸ್ಟ್ರಿನೂ ತೋರಿಸಿಲ್ಲ ಅವರು. ನಿಜಾಲ್ ಅವ್ರನ್ನ ಅಂಡರ್ ಯುಟಿಲೈಸ್ ಮಾಡ್ತಾ ಇದಾರೆ ಬಾಸ್. ನೀವು ನೋಡ್ತಾ ಇದ್ರೆ ದಯವಿಟ್ಟು ನಿಮ್ ಡೈರೆಕ್ಷನ್ ಅಲ್ಲಿ ಎಲಿವೇಶನ್ ಇರೋ ಸಿನಿಮಾ ಮಾಡಿ ಬಾಸ್, ಬೇರೆಯವರು ಕೊಡಬೇಡಿ ಬ್ರೋ. ಬಾಸ್ ಸೂಪರ್ ಆಗಿ ಕಾಣಿಸ್ತೀರಾ, ದೃಷ್ಟಿ ತೆಗ್ಸ್ಕೊಳ್ಳಿ.
ಪಕ್ಕ ನಾವೇ ಬಂದು ತೆಗಿತೀವಿ ಬಾಸ್. ದೃಷ್ಟಿ ಆಗಿದೆ ನಿಮಗೆ, ಖರಾಬ್ ಹೋಗೈತೆ, ಮತ್ತೆ ತಲೆನೇ ಕೆಡ್ಸ್ಕೊಂಡ್ರಿ ಬಾಸ್. ರಜನಿ ಸರ್ thank ಹೇಳ್ಬೇಕು ನಮ್ಮ ಬಾಸ್ಗೆ ಈ ಕ್ಯಾರೆಕ್ಟರ್ ಕೊಟ್ಟಿರೋದಕ್ಕೆ. ಸೂಪರ್ ಆಗೈತೆ, ಮಾತಾಡಂಗೆ ಇಲ್ಲ.
ಉಪ್ಪಿ ಬಾಸ್ ಅಂತೂ ನೆಕ್ಸ್ಟ್ ಲೆವೆಲ್.
ಹಾಲ್ ಟಿಕೆಟ್ ಇಲ್ಲದೆ ಎಕ್ಸಾಮ್ ಬರೆಯಕ್ ಬಿಡಲ್ಲ, ಅಲ್ಲಲೋ ಮಾಡಲ್ಲ. ಆಟೋಗ್ರಾಫ್ ಇಲ್ಲದೆ ಸಿನಿಮಾ ನೋಡಕ್ ಮನ್ಸು ಒಪ್ಪಿಲ್ಲ, ಅದಕ್ಕೋಸ್ಕರ ಇವತ್ತು ಬಂದಿದ್ದೀವಿ. ಇದು ಸೂಪರ್ ಆಗಿದೆ, ಇದು ಸೂಪರ್ ಆಗಿದೆ. ಸಿಂಬಲೈಸ್ ಮಾಡಿ ಹೇಳ್ಬೇಕಾಗಿರೋಂಥ ಎರಡೇ ಸ್ಟಾರು, ಇವ್ರಂದ್ರೂ ಗೊತ್ತಾಗುತ್ತೆ ಯಾರು ಅಂತ, ಇವ್ರಂದ್ರೂ ಗೊತ್ತಾಗುತ್ತೆ ಯಾರು ಅಂತ. ಒಂದು ಸೂಪರ್ ಸ್ಟಾರು, ಒಂದು ರಿಯಲ್ ಸ್ಟಾರು. ಸೂಪರ್ ಕೂಲಿ ಬಾಸು ಗೂಳಿ ಸೂಪರ್ ಆಗಿ ಮಾಡಿದ್ದೀರಾ ಬಾಸ್, ಲವ್ you.
ತುಂಬ ಚೆನ್ನಾಗಿ ಬಂದಿದೆ, ಎಲ್ಲರೂ ಬಂದು ದಯವಿಟ್ಟು ನೋಡಿ. ಎಲ್ಲರ ಆ್ಯಕ್ಟಿಂಗು ಚೆನ್ನಾಗಿ ಬಂದಿದೆ. ಆಮೇಲೆ ಎಸ್ಪೆಷಲಿ ಡೈರೆಕ್ಷನ್ ಲೋಕೇಶ್ ಕನಕರಾಜ್ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ, ಎಂಟರ್ಟೈನಿಂಗ್ ಆಗಿದೆ.
What is ಅವರ ಅಂತ ಕೇಳ್ತಾರೆ. ನನ್ನ ಪ್ರಕಾರ ಈ ಫಿಲಮ್ನ ನೋಡಬೇಕು. ಅದು ನಮ್ಮ ಬಾಸ್ ರಿಯಲ್ ಸ್ಟಾರ್ ಉಪೇಂದ್ರ ಅವ್ರನ್ನ ನೋಡಬೇಕು. ಮಸ್ತಲ್ಲಿದೆ ಸೀರಿಯಸ್ ಆಗಿ. ಲಾಸ್ಟಲ್ಲಿ ಒಂದು ಮೂರು ಜನ ಬರ್ತಾರೆ, ಅಮೀರ್ ಖಾನ್, ರಜನಿಕಾಂತ್, ಉಪೇಂದ್ರ, ಬಿಡಿ ಸೀನು. ಆ ಸೀನ್ನ ನೋಡಬೇಕು, ಮಸ್ತ್ ಸೀರಿಯಸ್ ಆಗಿ.
ಹಲೋ ಮಾಸ್ ಸೂಪರ್. ತುಂಬಾ ಎಂಟ್ರಿ ಸೀನ್ ಇಂದ ಎಕ್ಸಿಟ್ ವರ್ಗ full mass. Rajinikanth super, full Thalaivar mass. ನಾವು ಫ್ಯಾಮಿಲಿ ಜೊತೆ ಟೋಟಲ್ ತರ್ಟಿ ಪೀಪಲ್ ಬಂದಿದೀವಿ. ಫುಲ್ ಮಾಸ್, ಎಲ್ಲರೂ ಬಂದು ನೋಡ್ಬೇಕು. ಬನ್ನಿ.
ಸೂಪರ್ ಇದೆ ಫಿಲಮ್, ಬಂದು ನೋಡ್ಬೇಕು. ರಜನಿಕಾಂತ್ ಇದ್ದಾರೆ, ಅಮೀರ್ ಖಾನ್ ಇದ್ದಾರೆ,
ಎಲ್ಲಾಮೇ ವರಣು.
It's very awesome.
Ten on ten, super. Come back ಆಗಿದೆ, come back Rajinikanth, come back Thalaivar fans, let's go.
Any phone call, any problem, one phone call, Rajini's dialogue.
House, come on.
Coolie ಅಂತೂ super. Rajinikanth sir, Uppi sir, Nagarjun sir, ತುಂಬ ಬೊಂಬಾಟಾಗಿದೆ ಫಿಲಮು. ಎಲ್ಲ ಬಂದು ನೋಡಿ. ಎಲ್ಲ ಕರ್ನಾಟಕಕ್ಕೆ ಬೇಕಾಗಿರೋದು, ಕರ್ನಾಟಕ ಅಲ್ಲ, ಆಲ್ ಇಂಡಿಯಾಗೆ ಬೇಕು. ಎಲ್ಲ ಭಾಷೆಯವರು, ಎಲ್ಲ ಅಭಿಮಾನಿಗಳು ನೋಡೋವಂಥ ಫಿಲಮು. ಚೆನ್ನಾಗಿ ನೋಡ್ಬೋದು, ಸೂಪರಾಗಿದೆ, ಆರಾಮಾಗಿ ಚೆನ್ನಾಗಿ ನೋಡ್ಬೋದು, ಸಕ್ಕತ್ತಾಗಿದೆ, ಸೂಪರಾಗಿದೆ. ಬ್ಲ್ಯಾಕ್ ಮಾಸ್ಟರ್ ಹಿಟ್ಟು. ನಮ್ಮ ಉಪ್ಪಿ ಬಾಸ್ ಅಷ್ಟೇ ವಿಶಾಲವಾಗಿ ಇದೆ. ಅವ್ರು ಯಾವುದೇ ತೆಗೆದ್ರೂ ಚೆನ್ನಾಗಿರೋ ಫಿಲಮ್ಮು, ಚೆನ್ನಾಗಿರೋ ಮೂವಿನೇ ತೆಗಿಯೋದು. ಅವ್ರು ಏನೇ ತೆಗೆದ್ರೂ ಅವ್ರದ್ದು ಒಂದು ಟ್ಯಾಲೆಂಟ್ ಇರುತ್ತೆ, ಒಂದು ಏನೋ ಒಂದು ಇದು ಕೊಡ್ತಾರೆ ಮೆಸೇಜು. ಆ ಮೆಸೇಜ್ನ ಎಲ್ಲ ಯುವಕರು ಯೂಸ್ ಮಾಡೋದು, ಕೆಟ್ಟದಾಗಿ ಯೂಸ್ ಮಾಡಬಾರ್ದು, ಒಳ್ಳೆತನದಲ್ಲಿ ಯೂಸ್ ಮಾಡ್ಕೊಂಡ್ರೆ ಅದು ತುಂಬ ಉಪಯೋಗ ಆಗುತ್ತೆ, ಸೂಪರಾಗಿರುತ್ತೆ, ಚೆನ್ನಾಗಿರಲಿ. ನಿಮ್ಮ ನಿಮ್ಮ ಈ ಪ್ರೆಸ್ಸವರು ನೀವು ಹೆಂಗೆ ಸಾಥ್ ಕೊಡ್ತೀರಾ ಹಂಗೆ ಫಿಲಮ್ ಇದಾಗುತ್ತೆ, ಚೆನ್ನಾಗಿರುತ್ತೆ. ನಿಮ್ಮ ಸಾಥ್ ಇರಬೇಕು ಫಿಲಮ್ಗೆ. ಓಕೆ.
The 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 best movie of Lokesh Kanagaraj. Maanagaram, Kaithi, Vikram ಆದಮೇಲೆ ಇದೇ ಬೆಸ್ಟ್ ಮೂವಿ. ಓಕೆ, ಟೆಕ್ನಿಕಲಿ ಆಗಿರಲಿ ಯಾವುದಾಗಿರಲಿ ಬೆಸ್ಟ್ ಮೂವಿ ಅಂದರೆ ಇದೆ. ಓಕೆ, ಆ್ಯಂಡ್ ರಜನಿಕಾಂತ್ಗೆ ಒಂದು ಸ್- ಆ, ಭಾಷಾ ಆದಮೇಲೆ the double time ಭಾಷಾ ಅಂದರೆ ಇದು ಬೆಸ್ಟ್ ಅಂತ.
ಲವ್ you ತಲೆವಾ.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.